ಚಾರ್ವಿ, ಅಲ್ಲಿ ಕಪ್ಪಲಿಗೆ ಮೇಲೆ ಳಕ್ಕೆ ಳಾವತ್ತು ಒತ್ತಕ್ಷರಗಳಿರ್ತಕ್ಕಂಥ ಕೆಲವಾರು ಪದಗಳನ್ನು ಬರೆದಿದ್ದೀನಿ. ಅವುಗಳನ್ನು ಒಂದಾಗಿ ನೀನು ಬಿಡಿಸಿ ಹೇಳ್ತಾ ಹೋಗು. ನಿಧಾನವಾಗಿ ಸ್ಪಷ್ಟವಾಗಿ ಹೇಳು.
ವ ಲಕ್ಕೆ ತ ತ ಕಕ್ಕೆ ಶ ತ ಕ್ಷ ರ ಗ ಲಕಮುಳು ಒತ್ತಕ್ಷರಗಳು. ಲಕ್ಕೆ ಳ ತುಳ, ಕ ಲಕ್ಕೆ ಳ ತುಳ ಕಳ್ಳ, ಮ ಲಕ್ಕೆ ಳ ತುಳ ಮಳ್ಳ, ಹ ಲಕ್ಕೆ ಳ ತುಳ ಹಳ್ಳ, ಕಕಮುಕ್ಕು ಲಗಸುಳ ತುಳಿ ಕುಳ್ಳಿ, ಹ ಲಗಸುಳ ತುಳಿ ಹಳ್ಳಿ, ಮ ಲಗಸುಳ ತುಳಿ ಮಳ್ಳಿ, ಅಕಮುಮು ಲಕಮುಳ ತುಳು ಮುಳ್ಳು, ಸಕುಮಸು ಲಕಮುಳ ತುಳು ಸುಳ್ಳು, ಕೆ ಲಕಮುಳ ತುಳು ಎಳ್ಳು. ಕೆ.ಎಂ. ಚಕ್ರಚ ಒಗಸರ್ ಕತ್ರಿಕ್ ಕೆ.ಎಂ. ಚಾರ್ವಿಕ್.
ವೆರಿ ಗುಡ್, ಭಾಳ ಚೆನ್ನಾಗಿ ಹೇಳಿದೀಯ. ಳಾಕ್ ಲಾವತ್ತು ಒತ್ತಕ್ಷರ ಇರ್ತಕ್ಕಂಥ ಪದಗಳನ್ನು ಭಾಳ ಸುಲಲಿತವಾಗಿ ಹೇಳಿದ್ದೀಯ ನೀನು. ಅದರಿಂದ ನಾನು ನಿನಗೆ triple thanks.
Thanks.
Thanks, thanks. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಧನ್ಯವಾದಗಳು ಹೇಳಪ್ಪ.
ಧನ್ಯವಾದಗಳು, ಹೋಗಿ ಬರ್ತೇನೆ.
ಹೋಗಿ ಬಾರಪ್ಪ, ದೇವ್ರು ಒಳ್ಳೇದು ಮಾಡಲಿ.